ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಿದ್ದೀರಾ ಗ್ಲೋರಿ ಟಿವಿ, ನಾನು ಆರತಿ ಬಳವಿ. ವೀಕ್ಷಕರೇ, ನಟ ಹಾಗೂ ಬಿಗ್ ವಿನ್ನರ್ ಪ್ರಥಮ್ ಮೇಲೆ ಪುಂಡರು ಹಲ್ಲೆ ಮಾಡಿದ್ದಾರೆ. ಮಾರಕಾಸ್ತ್ರಗಳನ್ನು ತೋರಿಸಿ ಬೆದರಿಸಿದ್ದಾರೆ. ಇದರಲ್ಲಿ ನಟ ದರ್ಶನ್ ತೂಗುದೀಪ್ ಅವರ ಅಭಿಮಾನಿಗಳು ಇದ್ದಾರೆ ಎನ್ನಲಾಗ್ತಿದೆ. ಬಿಗ್ ಬಾಸ್ ಸ್ಪರ್ಧಿ ರಕ್ಷಕ್ ಬುಲೆಟ್ ಸಹ ಅಂದು ಸ್ಥಳದಲ್ಲಿದ್ದರು. ದೊಡ್ಡಬಳ್ಳಾಪುರದಲ್ಲಿ ದಾಳಿ ನಡೆದಿದೆ ಎನ್ನಲಾಗ್ತಿದೆ. ವಿಷಯ ಈಗಾಗಲೇ ನಗರ ಪೊಲೀಸ್ ಆಯುಕ್ತರವರೆಗೂ ಹೋಗಿದ್ದು, ಸದ್ಯ ಪ್ರಕರಣದ ಬಗ್ಗೆ ಪ್ರಥಮ್ ಮತ್ತು ಲಾಯರ್ ಜಗದೀಶ್ ಮಾತನಾಡಿರುವ ಆಡಿಯೋ ಸಖತ್ತಾಗಿ ಸದ್ದನ್ನ ಮಾಡ್ತಿದೆ. ಆಡಿಯೋದಲ್ಲಿ ಚಿತ್ರರಂಗ, ಕಾನೂನು ಹೋರಾಟ, ಡಿ ಬಾಸ್ ವಿಚಾರಗಳು ಪ್ರಸ್ತಾಪವಾಗಿದ್ದಾವೆ. ಯೂಟ್ಯೂಬ್ ಸೇರಿದಂತೆ ಸಾಮಾಜಿಕ ಜಾಲತಾಣಗಳಲ್ಲಿ ದರ್ಶನ್ ಅಭಿಮಾನಿಗಳು ಎನ್ನಲಾಗುತ್ತಿರುವ ಪುಂಡರ ಗುಂಪು ಡ್ರ್ಯಾಗರ್ ಅನ್ನು ತೋರಿಸಿ ಚುಚ್ಚುವುದಾಗಿ ಬೆದರಿಸಿ ಪ್ರಥಮ್ ಮೇಲೆ ಹಲ್ಲೆ ಮಾಡಿದ್ದಾರೆ. ಸದ್ಯ ಪೊಲೀಸ್ ಅಧಿಕಾರಿಗಳು ಈ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಡಿ ಬಾಸ್ ದೇವರು ಅವರ ಬಗ್ಗೆ ಮಾತನಾಡದಂತೆ ಎಚ್ಚರಿಕೆ ಕೊಟ್ಟ ದುಷ್ಕರ್ಮಿಗಳು ಜೀವ ಬೆದರಿಕೆ ಹಾಕಿದ್ದಾರೆ ಎಂದು ಲಾಯರ್ ಜಗದೀಶ್ ಮುಂದೆ ಪ್ರಥಮ್ ಅವರು ಹೇಳಿಕೊಂಡಿದ್ದಾರೆ. ರಕ್ಷಕ್ ಬುಲೆಟ್ ಸಹ ದರ್ಶನ್ ಅವರ ಅಭಿಮಾನಿ. ಪ್ರಥಮ್ ಮೇಲೆ ಹಲ್ಲೆ ನಡೆದ ವೇಳೆ ಮೂರಡಿ ದೂರದಲ್ಲಿ ಅವರು ಕೂತಿದ್ರು. ಘಟನೆ ಬಳಿಕ ಪೊಲೀಸರ ಬಳಿ ನನ್ನ ಬಗ್ಗೆ ಏನು ಹೇಳಬೇಡಿ ಅಣ್ಣ ಎಂದು ಪ್ರಥಮ್ ಬಳಿ ರಕ್ಷಕ್ ಕೇಳಿಕೊಂಡಿದ್ದಾನೆ ಎಂಬುದು ಆಡಿಯೋದಲ್ಲಿದೆ. ಪುಂಡರು ಡ್ರ್ಯಾಗರ್ ಹಿಡಿದು ಚುಚ್ಚು ಬಿಡುತ್ತೇನೆ, ರುಂಡಮುಂಡವನ್ನ ಬೇರೆ ಬೇರೆ ಮಾಡಿದ್ರೆ ಹೇಗೆ ಎಂದೆಲ್ಲ ಅವಾಚನ್ನ ಹಾಕಿದ್ದಾರೆ. ಇವರ ಭಯಕ್ಕೆ ನನಗೆ ಹುಷಾರು ತಪ್ಪಿದೆ, ಪೊಲೀಸರು ಹೇಳಿಕೆ ನೀಡುವಂತೆ ಹೇಳಿದ್ದಾರೆ ಎಂದು ಪ್ರಥಮ್ ಮಾತನಾಡಿದ್ದಾರೆ. ದೊಡ್ಡಬಳ್ಳಾಪುರದಲ್ಲಿ ದೇವಸ್ಥಾನಕ್ಕೆ ಹೋದಾಗ ಹಲ್ಲೆ ನಡೆದಿದೆ ಎಂಬ ಮಾಹಿತಿ ಲಭ್ಯವಾಗ್ತಾ ಇದೆ. ಡಿವೈಎಸ್ಪಿ ರಾಜಾನುಕುಂಟೆ ಎಸ್ಪಿ ಸಹ ಕರೆ ಮಾಡಿ ನನ್ನೊಂದಿಗೆ ಮಾತನಾಡಿದ್ದಾರೆ. ದೊಡ್ಡಬಳ್ಳಾಪುರ ಸಾದಿಕ್ ಪಾಷಾ ಅವರ ವ್ಯಾಪ್ತಿಯಲ್ಲಿ ಈ ಘಟನೆ ಬರುತ್ತೆ, ಅವರು ನನ್ನೊಂದಿಗೆ ಮಾತನಾಡಿದ್ದಾರೆ. ನಾನೇ ಈ ಬಗ್ಗೆ ಮಾತನಾಡುತ್ತೇನೆ ಸರ್ ಎಂದೆ ಎಂದು ಪ್ರಥಮ್ ಅವರು ಹೇಳಿದ್ದಾರೆ. ಸದ್ಯಕ್ಕೆ ಬಿಟ್ಟು ಬಿಡಿ ಎಂದಿದ್ದೇನೆ ಎಂದು ಪ್ರಥಮ್ ಹೇಳಿಕೆಯನ್ನ ನೀಡಿದ್ದಾರೆ. ಇದಕ್ಕೆ ಲಾಯರ್ ಜಗದೀಶ್ ಅವರೆಲ್ಲ ಸೇರಿ ನಿನಗೆ ಡ್ರ್ಯಾಗರ್ನಿಂದ ಚುಚ್ಚಿದ್ರೆ ಕತೆ ಏನಾಗ್ತಾ ಇತ್ತು, ಸೆಲೆಬ್ರಿಟಿಗೆ ರಕ್ಷಣೆ ಕೊಡಬೇಕು, ಇದು ಸಣ್ಣ ವಿಷಯವೇ ಅಲ್ಲ ಎಂದು ಪ್ರತಿಕ್ರಿಯೆ ನೀಡಿದ್ದಾರೆ. ಈ ಹಲ್ಲೆ ಘಟನೆ ಮನೆಯಲ್ಲಿ ಗೊತ್ತಿಲ್ಲ, ನಾನು ಹೇಳಿಲ್ಲ. ನಟ ದರ್ಶನ್ ಸರ್ ಜೈಲಿನಲ್ಲಿದ್ದ ಬ್ಯಾರಕ್ನಲ್ಲಿ ಅವರೊಂದಿಗೆ ಇದ್ದಂತಹ ಆರೋಪಿ ಸಹ ಸ್ಥಳದಲ್ಲಿದ್ದ ಅವರು ಸೇರಿ ಪ್ರಥಮ್ ಮೇಲೆ ಹಲ್ಲೆ ಮಾಡಿದ್ದಾನೆ ಅಂತಲೂ ಕೂಡ ಹೇಳಲಾಗ್ತಾ ಇದೆ. ಈ ಬಗ್ಗೆ ಲಾಯರ್ ಜಗದೀಶ್ ಅವರು ಪ್ರಥಮ್ ಅವರನ್ನ ಪ್ರಶ್ನೆ ಮಾಡಿದ್ದು ಆಡಿಯೋದಲ್ಲಿದೆ. ನಾನು ಈ ಹಿಂದೆ ದರ್ಶನ್ ಅಭಿಮಾನಿಗಳ ಕುರಿತು ಮಾತನಾಡಿದ್ದಾಗಿ ಪ್ರಥಮ್ ಹೇಳಿದ್ದಾರೆ. ಅವರಿಗೆ ದರ್ಶನ್ ಬಂಧನ ಬಳಿಕ ಒಂದಷ್ಟು ಬೆದರಿಕೆಗಳು ಬಂದಿದ್ದು ವರದಿಯಾಗಿತ್ತು. ನಾನು ಕಾನೂನಾತ್ಮಕವಾಗಿ ಮುಂದುವರೆದರೆ ದರ್ಶನ್ ಅವರ ಆರ್ ಆರ್ ನಗರದ ಪ್ರಕರಣದಲ್ಲಿ ಅವರ ಜಾಮೀನು ರದ್ದಾದರೆ ನನಗೆ ಕೆಟ್ಟ ಹೆಸರು ಬರುತ್ತದೆ. ನನಗೆ ನನ್ನ ಸಿನಿಮಾ ರಿಲೀಸ್ ಆಗುವುದು ಬಾಕಿ ಇದೆ. ಆದರೆ ನಾನು ಮುಂದೆ ಈ ಬಗ್ಗೆ ದೂರನ್ನ ಕೊಡುತ್ತೇನೆ. ಸುಮಾರು ಹದಿನೈದು ಜನ ಹುಡುಗರು ಇದ್ದರು, ಒಂದಷ್ಟು ಮಾರಕಾಸ್ತ್ರಗಳನ್ನು ಇಟ್ಟುಕೊಂಡಿದ್ರು ಎಂದು ಪ್ರಥಮ್ ಹೇಳಿಕೆಯನ್ನ ನೀಡಿದ್ದಾರೆ. ಇದಕ್ಕೆ ಲಾಯರ್ ಜಗದೀಶ್ ಅವರು ಸ್ಥಳದಲ್ಲಿದ್ದ ರಕ್ಷಕ್ ಬುಲೆಟ್ಗೆ ಇದೆಲ್ಲ ಗೊತ್ತಿರುತ್ತೆ, ಪ್ರಥಮ್ ಬೇರೆಯವರ ಚಿಂತೆ, ಜಾಮೀನು ರದ್ದು ಬಿಟ್ಟು ಬಿಡು, ನಿನ್ನ ಜೀವ ಮುಖ್ಯ, ನಿನಗೆ ಹೊರಗಡೆ ಬಂದಾಗ ಮುಂದೆ ಯಾವಾಗಲಾದರೂ ಚುಚ್ಚಿ ಏನಾದರೂ ಮಾಡಿದ್ರೆ ಕತೆಯೇನು ಎಂದು ಲಾಯರ್ ಜಗದೀಶ್ ಮಾತನಾಡಿದ್ದಾರೆ. ಇನ್ನೆರಡು ದಿನಗಳಲ್ಲಿ ಎಸ್ಪಿ ಕಡೆಯಿಂದ ಹೆಚ್ಚಿನ ಮಾಹಿತಿ ಗೊತ್ತಾಗುತ್ತದೆ, ಅವರು ಹೇಳಿಕೆ ನೀಡುವಂತೆ ನನಗೆ ಕರೆಯುತ್ತಾರೆ ಎಂದು ಪ್ರಥಮ್ ತಿಳಿಸಿದ್ದಾರೆ.
ಪ್ರಥಮ್ ಮೇಲೆ ಹಲ್ಲೆ ಮಾಡಲು ಕಾರಣವೇನು? ಇವರೆಲ್ಲ ಡಿ ಬಾಸ್ ಅಭಿಮಾನಿಗಳ? ಅವರ ಮೇಲಿನ ಅಭಿಮಾನದಿಂದ ಹೀಗೆಲ್ಲ ಮಾಡ್ತಿದ್ದಾರಾ? ಇದರಲ್ಲಿ ಯಾರೆಲ್ಲರ ಕೈವಾಡ ಇದೆ ಎಂಬೆಲ್ಲ ಪ್ರಶ್ನೆಗಳಿಗೆ ಮಾಹಿತಿ ಪೊಲೀಸ್ ತನಿಖೆಯಿಂದ ಉತ್ತರ ಸಿಗಲಿದೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಲೋರಿ ಟಿವಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಶಕ್ತಿ.